Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸೌಖ್ಯಲ್ಲಾರ್ ಪಂದ್ಯ ಎನ್ನುವೆ. ಏರ್ಪುರೆನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನೊಂದು ವೀಡಿಯೋನ ಶುರು ಮಲ್ತೊಂದುಲ್ಲೆ. ಇನಿ ಕಾಂಡೆನಿ ವೀಡಿಯೋ ಶುರು ಮಲ್ತೊಂದುಲ್ಲೆ. ದಾದ ಪಂಡ ಕಾಂಡ ಪಂಡ ಹೊರತ ಪೂರ ಕೆಲಸ ಅದು ಇತ್ತೆ ಮೀದ ಬತ್ತನಾತ್ರ ಯಾನ್ ಇನ್ನೇ ಚಲೋ ಇತ್ತೆ ವೀಡಿಯೋ ದೀದ್ ಬುಡ್ಕ ಏತಾಪುಂಡ ಆವಡು ಪಂದ್. ಇತ್ತೆ ಕಾ ಮೀದ ಬತ್ತಿನಾಲ್ ಮೋನೆ ಪೂರ ಕ್ರೀಮು ಪೌಡರ್ ಪೂರ ಪಾಡೊಂದುಲ್ಲೆ. ಒರ ಒಂತೆ ನಮ್ಮ ಪಿದಾಡಿ ಅಂಡ ಖುಷಿ ಆಪುಂಡು, ನಮಕೊಂತೆ ಮನಸ್ಸಿಗೆ ನೆಮ್ಮದಿ ಆಪುಂಡು. ಇತ್ತೆ ಬೊಕ ಈ ಶೆಕೆ ಕುಂಡತೆ ಏತ್ ಪಿದಂಡಲ ಆತೆ ಒಂಜೇ ಗಲ್ಗೆ ಬೊಂಬೈಡಂತ ಏಪ ಬರ್ಸ ಬರ್ಪುಂಡುಂದು ಆತಂಡ ಅಂಚ ಶೆಕೆ ಉಂಡು, ಅಂಚ ದೊಂಬು ಉಂಡು. ಅಂಚ ಆಯ್ನಾತ್ ಬೇಗಡು ಬರ್ಸಲ ಬರಡು ಪಂದ್ ಯಾನ್ ಎನ್ನುನು. ದಾದ ಪಂಡ ಮೀದ್ ಜಿಯನ್ನ ಪೂರ ಮೀದಾಂಡಿ ಅನ್ನಲ ಮೀದ್ ಪೂರ ಬರ್ತದೆ ದೇರೆ ದೀಪ ದೀದ್ ಚೂರು ರೆಡಿ ಆಯಿನಿ. ದಯಪಂಡ ಪೊಕ್ಕಡೆ ರೆಡಿ ಆಪುಂಡು ಇತ್ತೆ ಆತ ಶೆಕೆ ಉಂಡತೆ. ಅಂಚ ಇನಿ ಲೇಟ್ ಎನ್ನ ಪೂರ ಕೆಲಸ. ದಾದ ಪಂಡ ಕೋಡೆಂಕ್ಲೆ ರಾತ್ರಿ ಇಡೀ ಕರೆಂಟ್ ಇತ್ತಿಜಿ. ಒರ ಬರ್ಪುನು ಒರ ಪೋಪುನು ಒರ ಬರ್ಪುನು ಒರ ಪೋಪುನು ಅಂಚ ಒಂದಿತ್ತಡು. ದಾದ ಪಂಡ ನನ್ನ ಮರಿಯಲ ಪೂರ ಬರೊಂದಿ ಉಂಡತೆ. ಅಪಗ ಐತ ಪೂರ ಕೆಲಸ ಚಾಲು ಆಪುಂಡತೆ. ಪಂಡ ಏನ ಅನ್ಪೇರ್ ಕರೆಂಟ್ ಪೂರ ಕೆಲಸ ಚಾಲು ಆಪುನ ಅದಿಪ್ಪೊಡು ಹೆಚ್ಚಿನ ಅಂಶ. ಅಂಚ ರಾತ್ರಿ ಲೈಟ್ ದೆತ್ತಿದಿತ್ತೆರ್ ಒರ ಬತ್ತದು ಒರ ಪೋಂದು ಅಂಚ ಪೂರ ಇತ್ತಂಡು. ಅಂಚ ಸರಿ ಏನ ಶೆಕೆ ಆತೆ ಮಸ್ತ್ ಶೆಕೆ ಐಟ್ ಜೆಪ್ಪರ್ನೆ ಆಪುಜಿ ಪೂರ ಬಂದ್ ಮಲ್ತಿ ಬೊಕ್ಕ ಪನ್ಪುನೆ ಬೊಡ್ಚ ಆತೆ ಶೆಕೆ. ಪಗೆಲ್ಡಲ ಅಂಚೆನೆ ರಾತ್ರಿ ಅಂಚೆನೆ ಶೆಕೆಡ್ ಕುಲ್ಲರ ಆಪುಜಿ ಮೂಲು ಬೊಂಬೈಡ್. ಊರುಡು ಪೂರ ಬರ್ಸ ಬರೊಂದುಂಡು ಅಂಡ ಮೂಲು ಏಪ ಬರ್ಸ ಬರ್ಪುಂಡು ಅವ್ಲ ಗೊತ್ತಾಪುಜಿ. ಮೂಲು ಬರ್ಸ ಬತ್ತನಲ ಗೊತ್ತಾಪುಜಿ, ಒಂಜಿ ನಾಲ್ ದಿನ ಗೊತ್ತಾಪುಂಡು ಹಾ ಬರ್ಸ ಬತ್ತುಂಡು ಬಂದು ಬೊಕ್ಕ ಆ ನಾರ್ಮಲ್ ಒಂತೆ ಒಂತೆ ಬರ್ಪುಂಡು ಪೋಪುಂಡು ಅಂಚೆನೆ ಇಪ್ಪುಂಡು ಅಂಚ. ಆ ಬೊಕ್ಕ ದಾದ ಪಂಡ ನಾವು ಇಲ್ಲದ ಪೂರ ಕೆಲಸ ಆಂಡ್ ಕೆಲಸ ಆದ್ ಏನ ಇತ್ತೆ ನಾನು ವನಸ್ ಮಲ್ಪರುಂಡು. ಕಶ್ಪು ಕೋಡೆದನೆ ಉಂಡು ನನ ಮಲ್ಪೊಡು ಒಂದಿಜ್ಜಿ ಕಶ್ಪು ಕಶ್ಪುದೊಂಜಿ ಕೆಲಸ ಇಜ್ಜಿ ಇಜ್ಜಿಂಡ ಕಶ್ಪು ಏನ ಕಶ್ಪು ಏನಾಂಡ್ ಮೀನ್ದಾನೆ ಉಂಡು ಕಶ್ಪು ಯಾವ ಬಯ್ಯಡ್ ಏನಾಲ ಮಲ್ಪರ ಇತ್ತಂಡ ಬಯ್ಯಡ್ ಮಲ್ಪು. ದಾಯೆ ಜಿಯನ್ನ ಟಿಫಿನ್ ಪೊಪ್ಪನ ಜಿಯನ್ನ ಟಿಫಿನ್ ಬಂತೆ ಜಿಯನ್ನ ಪೊಪ್ಪನ ಟಿಫಿನ್ ಕಾವಡತೆ ಅಂಚಾದ್ ತೂಕ ಏನ ಆಪುಂಡು ಉಂದು. ಇತ್ತೆ ಜೋಕ್ಲೆ ಮಾತ ರಜೆ ಅತೆ. ಈ ಜೋಕುಲು ಪೂರ ಎದುರುಡೆ ಇಪ್ಪುವ ಸೌಂಡ್ ಮಲ್ತೊಂದು ಪೂರ. ಅಂಚ ಇಂಕೆ ವೀಡಿಯೋ ಮಲ್ಪರ ಒಂಚೂರು ಬಂಗಾಲ ಆಪುಂಡು. ಐಕೋಸ್ಕರ ಪೂರ ಬಂದ್ ಮಲ್ತದೆ. ಅಂಚದ ಬಾಕಿಲ್ ಒಂಚೂರು ಓಪನ್ ಮಲ್ತದೆ ಇತ್ತೆ ಅತ್ತಂದೆ ಎದುರ್ದ ಪೂರ ಬಂದ್ ಮಲ್ತ್ ಬಿಡುತ್ತೆ. ಜೋಕುಲ್ನ ಆವಾಜ್ ಬರ್ಪುಂಡತೆ ದಾಲ ಪನ್ಪುಲೆ ಕಲಿಜ್ಜಿ ರಜೆ ಐತೆ ಜೋಕ್ಲೆ ಗೊಬ್ಬರ ಅಂಚ. ಎನ್ನ ಮಗಕ್ ಮೊಬೈಲ್ ಕೊರ್ದು ಪೋದಿತ್ತೆ ಯಾನ್ ಯೂಟ್ಯೂಬ್ ತೂವೊಂದು ಕುಲ್ಲು ಪಂದ್. ಇಜಿಂಡ ಯಾನು ಉಲಾಯಿ ಪೋದೆನ ಕೆಲಸ ಆದ್ ಬನ್ನೆಟ್ ಈ ಜನ ಏನಾದ್ರು ಕಿತಾಪತಿ ಮಲ್ಪೆ ಹೆಚ್ಚಾದ ಸೋಪೋಡ್ ಸೋಪಲ ಆಗಿರುತ್ತೆ ಅವು ಟೆನ್ಷನ್ ಆಪುಂಡು ಐಕೋಸ್ಕರ. ಅಲ್ಲೇ ನಾನು ಈನ ತೂಕ ಇನಿತ ಈನ ವಿಡಿಯೋ ಮಲ್ಪರ ಆಪುಂಡು ಏನ ಕತೆ ಅಂದ್. ಜಿಯಾನ ಬಲ್ಲಿಡಲೆ ಇರಲಿ ಇರು ಕೋಡೆ ವಿಡಿಯೋ ಬರ್ಪೆ ಅಂತಾರೆ ನೀವು ಅಲ್ಲಾರ. ಎಂಕ್ ಅವಳೊಂದು ಚಪ್ಪಲ್ ಸ್ಟ್ಯಾಂಡ್ ಉಂಡತ್ತ ಐನೂರ ಕ್ಲೀನ್ ಮಲ್ತ್ ದೀವೊಡುಂದು ಲೆಜ್ಜಿ ಅನ್ನ ಪೂರ ಚಪ್ಪಲ್ಲೇನು ಒರೆಸೆ ದೀಕ ಅಂದ್ ಬೊರ್ಚನ್ನ ಪೂರ ಮಿತ್ತ್ ಪಾಡ್ದ್ ಬುಡ್ಪೆ ಅಂದುಲ್ಲೆ ಬೋಡ್ತುನ ಮಾತ್ರ ದೀಪೆ ಅಂದ್. ಅಂಚ ಬೊಕ್ಕ ಅವೇ ದಾದ ಯಾನೊಂಜಿ ಮನಿ ಪ್ಲಾಂಟ್ ಮುರಾನಿ ನೀರ್ಡ್ ಪಾಡ್ದ್ ದೀತೆನ್ ತೂಲೆಗೆ. ಐತ ಪೂರ ಇರೆ ಕಪ್ಪ ಆವೊಂದು ಬರೊಂದುಂಡು ಏನಕ್ಕೆ ಏರೆ ಗೊತ್ತುಂಡು ಇಪ್ಪಡಂದ್ ಬುಡ್ದು ಬಿಡ್ತೆ. ಅಂಚ ಕುಂಟರ್ದರ್ಲ ಉಂಡು ಒಂತೊಂತೆ ಕುಂಟಾರ್ತುನು ದಿನೋಲ ಒರೊರ ಮಿಷನ್ಡ್ ಪಾಡುವೆ, ಒರೊರ ಒಂತೊಂತೆ ಕೈಟ್ ಅರ್ತುನು ಮಿಷನ್ಡ್ ಪೂರ ಜಾಸ್ತಿ ಆಪುಂಡು ಐಕೋಸ್ಕರ. ಅಂಚ ಕುಂಟು ಕೋಡೆದಂತುಲು ಈತ್ ಕುಂಟುಂಡು ಪಿದಯ್ಡ್. ಅಂಚ ಆ ಫ್ರೆಂಡ್ಸ್ ನನ ತೂಕ ಏನ ವೀಡಿಯೋ ಇನಿ ಬಯ್ಯ ಮುಟ್ಟ ಈನ ಆಪುಂಡು ಈನ ಕತೆ ಪಂದ್ ಏನಂಡಲ ಏನ ಮಲ್ಪೊಡತೆ ವೀಡಿಯೋ. ಅಂಚ ಕೋಡೆದ ವೀಡಿಯೋ ಮಸ್ತ್ ಜನ ಸಪೋರ್ಟ್ ಮಲ್ತದಾರೆ, ಎಂಕುಲು ಸಪೋರ್ಟ್ ಮಲ್ಪ ಈ ಟೆನ್ಷನ್ ಮಲ್ಪೊಡ್ಚಿಂದ್. ಅಂಚ ಮಸ್ತ್ ಖುಷಿ ಆಪುಂಡು ಮಾತೆರೆಗ್ಲ thank you ಪನ್ಪೆ ನಿಕುಲು ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ. ಅವೇ ಏರ್ಲ ಸಬ್ಸ್ಕ್ರೈಬ್ ಮಲ್ಪಂದೆ ನಿಮಗೆ ವೀಡಿಯೋ ತೂವೊಂದಿತ್ತಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಬೊಕ್ಕ ಏನ್ ಯಾನ್ ವೀಡಿಯೋ ಪೂರ ಪಾಡ್ನೆ ನಿಕ್ಲೆ ಬರ್ಪುಂಡು. ಬೊಕ್ಕ ಎನ್ನ ವೀಡಿಯೋದಾಲ ತಪ್ಪಿತ್ತಂಡ ನಿಕುಲು ಪಂಡಲ ಯಾನ್ ಇಂಕೇನ್ವೆ ಸರಿ ಮಲ್ತೊಂದು ಪೋಪೆ ಯಾನ್. ತೂಕ ಏನಾಪುಂಡು ಒಂದು ಬಲೆ ಪೋಯ್ ಪೋಯ್ ಪನೊಂದುಲ್ಲೆ. ತೂಕ ಏನ ವೀಡಿಯೋ ಏನ ವೀಡಿಯೋ ಕಂಟಿನ್ಯೂ ಮಲ್ಪರ ಆಪುಂಡು ತೂಕ ಇನಿ ಎಂತು ಎನ್ನೊಂದುಲ್ಲೆ ಒಂತು ಒಂತೆ ಕೆಲಸ ಮಲ್ತಿಗೆ ಅಂದ್ ಜಿ ಅನ್ನ ಬುಕ್ಕುಲೇನು ಪೂರ ನಾನು ಒಂಜಿ ರಡ್ಡ್ ತಿಂಗೊಲತೆ ಆಯನ ಓ ಬುಕ್ ಕೂಡ ಇನ್ ಮಾತ್ರ ದೀಪೆ ಬುಕ್ಕದ ಪೂರ ದೆತ್ತ್ ದೀಪೆ ಅಂದ್ ಒಂಜಿ ಶೂತ ಕೆಲಸ ಅನ್ಕೊಡು ಒಂಜಿ ಬುಕ್ಕುದ ಕೆಲಸ ಇಜಿಂಡ ಅಲ್ಪ ಅಲ್ಪ ಪಿರೋಲೊಂದಿತ್ತನಿಟ್ಟೆ ಅಪ್ಪು ಜೊತೆ ಅಂಚ ಅಲ್ಲ ಇಂಚ ಪತ್ತೊಂದು ವೀಡಿಯೋ ಮಲ್ಪುನು. ಅಂಚ ಮೊದಲೇ ಈತ್ ಕುಂಟು ಪಾಡ್ದೀತೆ ನೇನು ಒಂಜಿ ಅರ್ಧ ದೆತ್ತೊನ್ವೆ ಅಂದ್. ಕೆಲವು ಜನ ಪನ್ಪೇರು ಬೊಂಬೈಡ್ ಇಪ್ಪುನ ನಿಕ್ಲೆ ದಾಲ ಕೆಲಸ ಇಪ್ಪುಜಿ ದಾದ ಉಲಾಯಿಡ್ ಕುಲೋನು ಮಲ್ಪುನು ತಿನ್ಪುನು ಈತೆ ಕೆಲಸ ಅಂದ್. ಅಂಡ ಮಸ್ತ್ ಕೆಲಸ ಇಪ್ಪುಂಡು ಪಂಡ ಊರುಡ್ಲ ಕೆಲಸ ಇಪ್ಪುಜಿ ಪನ್ಪುಜಿ, ಊರುಡ್ಲ ಮಸ್ತ್ ಕೆಲಸ ಇಪ್ಪುಂಡು ತೋಟದ ಕಂಡದ ಇತ್ತ ನೆತ್ತನ್ ಪೂರ ಇಪ್ಪುಂಡು ಕೈ ಕಂಜೆಲೆನ ಪೂರ ಬಂದು. ಅಂಡ ಬೊಂಬೈಡ್ಲ ಅತೆ ಕೆಲಸ ತಿಕ್ಕೊಂಡು ನೀರು ಜಿಂಜೋನು ಅವು ಉಂದು ಉಂದು ಜೋಕುಲಂತೂ ಸ್ಕೂಲು ಶು ಪೋರ ಶುರು ಮಲ್ತುಂಡ ಪನ್ಪುನಿ ಬೊರ್ಚಿ ಬೊಕ್ಕ ಪುರ್ಸೊತ್ತುಂದೇ ಇಜ್ಜಿ. ಅಂಚ ಐತ ಕುಂಟು ಒಂಜಿ ಅರ್ಧ ಬೇನ ಶುರುತ ಬೇಲ ಒಂಜಿ ಮಲ್ತೆಂಡ ಬೊಕ್ಕ ನೆಟದ ಒಂಜಿ ಕೆಲಸ ಮಲ್ಪೊಲಿ ಅತ್ತ ಅಂದ್. ಚ ಯಾನ್ ನಾನು ಬೊಕ್ಕನೆ ಮಲ್ಪುಂದಿತ್ತೆ ವೀಡಿಯೋ ಬೊಕ್ಕ ತೂಕ ಎಂಚಿನ ಆಂಡಲ ಈನಾಂಡಲ ವೀಡಿಯೋ ಮಲ್ತೊಂದೇ ಇಪ್ಪಡತೆ ಏನಾಲ ಕಂಟೆಂಟ್ ಇತ್ತುಂಡ ಎಡ್ಡೆ ಆಪುಂಡು ಏನಾಲ ಇಪ್ಪುಜತೆ ಅಪ ನಾಡೋಡು ಆಪುಂಡು ಏನ ಮಲ್ಪುನು ಖಾಲಿ ವೀಡಿಯೋ ಮಲ್ಪರ್ಲ ಎಡ್ಡೆ ಆಪುಜಿ. ಅಂಚ ಕಕ್ಕೆಲ್ನ ಸೌಂಡ್ ತೊಲೆ ಮೂಲು ಈ ಸೈಡ್ ಏನ ಇಜ್ಜಿಂಡಲ ಕಕ್ಕೆಲ್ನ ರಾಶಿ ಉಂಡು ಮುಂಬೈಡ್ ಒಂಜಿ ಆತ್. ಎಂಕಲ್ನಲ್ಪ ಅಂತೂ ಜಾಸ್ತಿ ಅಂದ್ ಪನೊಲಿ. ಅಂಚ ಯಾನ್ ವೀಡಿಯೋ ಮಲ್ಪರಂದ್ ಪೂರ ಲೈಟ್ ಚಾಲು ಮಲ್ತಿ ದೀಪುನು. ನಾಲ್ ಲೈಟ್ಲ ಚಾಲು ಮಲ್ತಿ ದೀಪೆತಿಲೆ ಫೋನ್ ಪೂರ ದಾಯೆ ಪಂಡ ಇಜ್ಜಿಂಡ ಆತ್ ಕ್ಲಿಯರ್ ಬರ್ಪುಜತೆ ವೀಡಿಯೋ. ಏತ್ ಬೊಲ್ಪು ತಿಕ್ಕುಂಡ ಆತ್ ಎಡ್ಡೆ ವೀಡಿಯೋ ಬರ್ಪುನು. ಅಂಚ ನಮಕ್ ಪೂರ ಕ್ಯಾಮರಾ ದೆತ್ತನ್ನಾತ್ ಶಕ್ತಿ ಪೂರ ದಾಲ ಇಜ್ಜಿ ಇತ್ತೆ, ಅಗತ್ಯ ಇಜ್ಜಿ ಇತ್ತ ಬೊಕ ಆತ್ ಶಕ್ತಿಲ ಇಜ್ಜಿ. ಐಕೋಸ್ಕರ ಇತ್ತಿನ ಮೊಬೈಲ್ ಡೇಡ್ ಎಡ್ಡೆ ಎಡ್ಡೆ ವೀಡಿಯೋ ಮಲ್ಪೊಡು ಆಪುಂಡು. ಐಕೋಸ್ಕರ ಇತ್ತಿನ ಪೂರ ಲೈಟ್ ಏನು ಪಾಡ್ದು ವೀಡಿಯೋ ಮಲ್ಪುನು. ಒರೊರ ಮದತ್ ಪೋಪುಂಡು. ಒಂಜಿ ಲೈಟ್ ಪಂಡ ಇಲ್ಲ ಈತ್ ಒಂಚೂರು ಡಿಮ್ ಬರ್ಪುಂಡು. ಅವು ಎಡಿಟ್ ಪೂರ ಮಲ್ತದಾನಾಗ ಒಂತೆ ಬೊಕ್ಕಲಾತೆ ಡಿಮ್ ಪೂರ ಬರ್ಪುಂಡು. ಐಕೋಸ್ಕರ ಪೂರ ಲೈಟ್ ಪಾಡ್ದು. ಅಂಚ ಆ ಫ್ರೆಂಡ್ಸ್, ನಾನು ಯಾರು ಕುಂಟಾರ್ದದ ನಿಕ್ಲೆ ತಿಕ್ಕುವೆ. ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಬೊಕ್ಕ ಎಂಕ್ ವೀಡಿಯೋ ಮಲ್ಪರ ಆಯಿಜಿ, ಬೊಕ್ಕ ಮಲ್ಪರ ದಾದನ ಮನಸ್ಸಾಯಿಜಿ, ಐಕೋಸ್ಕರ ಮಲ್ತಿಜಿ ಅನ್ ಕೋಡೆ. ಇತ್ತೆ ದೇವೆರೆ ಪೂರ ದೀಪ ಪೂರ ದೀದಾಂಡ್. ದೇವೆರೆಗ್ ಒಂಜಿ ದೀಪ ದೀದ್ ನಮ್ಮೊಂಜಿ ಕೈ ಮುಗ್ಯ ಪಂಡು ಒಂಥರ ಮನಸ್ಸಿಗೆ ನೆಮ್ಮದಿಲ ಆಪುಂಡು, ಒಂಥರ ಧೈರ್ಯ ಎಲ್ಲ ಬರ್ಪುಂಡು. ಬೊಕ್ಕ ದಾದನ ಒಂದ್ ದಾಲ ಒಂಥರ ಟೆನ್ಷನ್ ಬೇಜಾರ್ ದಾಲ ಇತ್ತಿಂಡ ದೇವೆರ್ನ ಸಾಂಗ್ ಕೇನ್ನ ಆವಡ್ ಅತ್ತಂಡ ದೇರೆ ದೀಪ ದೀಪ ಪೂರ ದೀಪ ಅತೆ ಐಟ್ ನಮಕ್ ಮಸ್ತ್ ಪಾಸಿಟಿವ್ ಎನರ್ಜಿ ತಿಕ್ಕುಂಡು. ಎಂಕಂತ ಯಾನ್ ಅಂಚೆನೆ ಎಂಕ್ ದಾದಾಂಡಲ ಕಿರ್ಕಿರಿ ಒಂಥರ ಮನಸ್ಸು ಸರಿ ಇಜ್ಜಿ ಪಂಡ ಸುರುಕೆ ಅಂತ ದೇರೆ ಒಂಜಿ ದೀಪ ದೀದ್ ದೇರೆಗ್ ಒಂಜಿ ಶೋ ಕೂಡ ಕೈ ಮುಗಿದು ಕುಲೊಂಬೆ, ಒಂಥರ ಮನಸ್ಸಿಗೆ ಸಮಾಧಾನ ತಿಕ್ಕೊಂಡು. ಜಿಯಾನ್ಗಿತ್ತೆ ಮ್ಯಾಗಿ ಬೋಡಿಗಿತ್ತು, ಮ್ಯಾಗಿ ರೆಡಿ ಮಲ್ತೊಂದುಲ್ಲೆ. ಆಗ ಐಕ್ ದಾಲ ಪಾಡ್ರ ಬಲ್ಲಿ, ತರಕಾರಿ ಆವಡ್ ಏನೆಲ್ಲ ಪಾಡ್ರ ಬಲ್ಲಿ, ಖಾಲಿ ಪ್ಲೈನ್ ಮ್ಯಾಗಿ ಮಲ್ಪೊಡು. ಆಯ್ತು ಹೆಚ್ಚ ಕೊರ್ಪುಜಿ ಜೋಕ್ಲೆಗ್ ಎಡ್ಡೆಲ ತಿಂಡು ಕನತ್ತುಂಡ ಅವು ಮುಗ್ಯೋಡು ಆತ್ನೇಟೆಲ್ಲ ಮಲ್ತು ಕೊರ್ಲೆ ಮಮ್ಮಿ ಮಲ್ತು ಕೊರ್ಲೆ ಇಂದು ರೆಡಿ ಮಲ್ತೊಂದುಲ್ಲೆ. ಇನ್ನು ಕಾಂಡೆ ತಿಂಡಿ ದಾಲ ಮಲ್ದಿಜಿ. ಅಂಚಾದ್ ಪಾಪ ಬಡ ಆಪುಂಡದ ಅನ್ನ ಪಂಡ ಇಂಚೆನೆ ಇತ್ತಂಡ ಅಂಗಡ್ದ ತಿಂಡಿ ಇತ್ತಂಡ ಇನಿ ತಿಂದು ಕುಲ್ದುನು. ನನ ಕುಂಟಾರ್ದಿನ ಕೆಲಸ ಉಂಡು. ಕುಂಟು ಇನಿ ಮಿಷಂಟ್ ಪಾಡೋಡೊಂದುಲ್ಲೆ. ಕೋಡೆ ಕೈಟಾರ್ದದೆ, ಇನಿ ಮಿಷಂಟ್ ಪಾಡುವೆ ಅಂದ್. ಇನಿ ಗೊತ್ತುಜಿ ಎಲ್ಲ ವೀಡಿಯೋ ಪಾಡ್ರ ಆಪುಂಡ ಇಜ್ಜ ಅಂದ್ ಗೊತ್ತಿಜ್ಜಿ. ದಾದ ಪಂಡ ಒಂಜಿ ಕುಂಟಾರ್ದನ ಕೆಲಸ ಪೂರ ಆಂಡ ಟೆನ್ಷನ್ ಇಪ್ಪು ಜೊತೆ. ಅಂಚ ಕೋಡೆ ಒಂತೆ ಕೆಲಸ ಮಲ್ತ್ ಗೆತ್ತೊಂಡೆ. ನನ ತೂಕ ಈನ ಮಲ್ಪೊಡು ಉಂಡು. ಕುಂಟಾರ್ದ್ವೆ ಅನ್ ಸುರುಕು ಒಂಜಿ ಕೆಲಸನ ಸುರುಕು ಆವಡ್. ಜಿಯಾನಿಗ್ ಒಂಜಿ ಮ್ಯಾಗಿ ಕೊರ್ದು. ಅಂಚ ಮಸ್ತ್ ದುಮ್ಮು ಉಂಡುದ್ಲೆ, ಮಸ್ತ್ ದುಮ್ಮು ಉಂಡು. ಅಂಚ ಆ ಫ್ರೆಂಡ್ಸ್, ಇನಿತ್ತ ಎಲ್ಲೆ ವೀಡಿಯೋ ನೀಡಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಆದ್ನೇಟ ಮಾತೆರೆಗ್ಲ ಬಾಯ್ ಬಾಯ್. ಜಿಯಾನ್ಗೊಂಜಿ ಮ್ಯಾಗಿ ಕೊರ್ದು ವೀಡಿಯೋ ಒಂದು ಕಂಟಿನ್ಯೂ ಮಲ್ಪೊಂದು ಬೊರ್ಚಿ, ಇಡೆಗ್ ಎಂಡ್ ಮಲ್ಪಕ, ಮಸ್ತ್ ಉದ್ದ ಆಪುಂಡತೆ, ಐಕೋಸ್ಕರ. ಅಂಚ ಮಾತೆರೆಗ್ಲ ಬಾಯ್ ಬಾಯ್.